ಒಂದೊಂದು ಮಾತು ಮಾತಾಡಿ ಅಂದ್ರೆ ಜಾಗದ ಮೇಲೆ ಸತ್ತು ಬೀಳ್ತೀರಿ ನೀವು ಗಂಡ ಹಾಡೋರು. ಸುಮ್ಮಟ್ಟ ಮುಚ್ಕೊಂಡು ಅದೇನತ್ತಾರಲ್ಲ, ಮುಚ್ಚಿಟ್ಟು ಹಾದ್ರ ನಮ್ಮದ ಬಿಚ್ಚಿಟ್ಟಂಗ ಆತ್ರಿ ಇವತ್ತು ಮಾಡ್ಕೋಬೇಡ್ರಿ ಐರ ಸಂಘದಾಗ.
ಹಾ ಹಾ
ನಾವು ಸುಮ್ಮ ಇರ್ತೀವಿ ಇರ್ತೀವ, ನಾವು ಅನಾಂಗಿಲ್ಲ ಅನಾಂಗಿಲ್ಲ ಅಂದ ಮಗನಂತೂ ಬಿಟ್ಟ ಮಗಳಲ್ಲನ.
ಹಾ
ಇದೊಂದು ಮೊದಲು ತಲೆಯಾಗಿರ್ಲಿ.
ಬರೋಬರ್ ಐತ್ಲ. ಹಾ
ಎಲ್ಲಾರ ಸಂಗಟ ವಾದ ಮಾಡೋದು ಬೇರೆ, ಮಸೀಬ್ನಾಳ ವಿದ್ಯಾನ ಸಂಗಟ ಹಾಡಿಕೆ ಮಾಡೋದು ಬೇರೆ.
ಹೌದು
ನಾವು ಸ್ವತಃ ಹೇಳತ್ತೇನ ಟೇಸ್ಕಿದ್ದ ಏ ಏನತ್ ಹೇಳತ್ತೇನ್ರಿ, ಈಕಿ ಹೆಂಗದಾಳತ್ರಿ, ಎಲ್ಲ ಹಾಡೋರ್ ಬ್ಯಾರೆ ಹತ್ರಿ, ಈಕಿ ಬ್ಯಾರೆ ಹತ್ರಿ, ಮತ್ತ ಈಕಿದೊಂದ್ ಜರ ಬ್ಯಾರೆ ಇರ್ತೈತಿ ತಗದ್.
ಹೇಳ. ಹಾ ಹಾ
ನಿನಗಲ್ಲ ಸುರೇಶ, ನಿನ್ನ ಯಾವ ತಗದ್ ಬಿಟ್ಟಲ್ಲ ಅವಂಗ ನಾನು ಅಂಜಿಕೆ ಜಗಾವ.
ಹಾ
ನೀ ಬಿಡು, ನೀನು ಹುಟ್ಟಿಂದ ಕಂಡದ ಎಟ್ಟು ಒದರ್ಲತ್ತಿದೀವೋ ಶೇಂಗಾ ತಿಂದ ನಾಯಿಗತ್ಲಿ.
ಹಾ ಹಂಗ ಹೋದ್ರ
ಈಕೆಗೆ ಇವನ ಗಂಡದಾನು.
ಹಾ
ಕಾಳ ಮುಸ್ಕ ಮಾಯದ ಜಾಲ ಹೋಗಬೇಡ ಹೇಮ. ಏ ಗುರುವಿನ ಜ್ಞಾನ ಮಾಡಿ ಪಾರೋ ಏಕಾಕಾರ. ಏ ಏಕಾಕಾರ ಆದ ಮ್ಯಾಲ ಆಕಾರ ತಿಳಿದ ಹೋತ
ಸಂಸಾರ ಸುಖ ಎಲ್ಲಗಿನ ಘೋರ ಗೆ ಅಗ ಹಾಗೆ ಅಗ ಗೆ.
ಎಲ್ಲಗೋ. ಏ ಏಕಾಕಾರ ಆದ ಮ್ಯಾಲ ಆಕಾರ ತಿಳಿದ ಹೋತ ಏನಾಗೆಲ್ಲ ಗೋರ.
ಏ ಸಂಸಾರ ಸುಖ ಎಲ್ಲಗಿನ ಘೋರ ಗೆ ಅಗ ಹಾಗೆ ಅಗ ಗೆ.
ಹಿಂಗೈತಿ ಅನುಭವದ ಬಾಗಿಯ
ಬಾಗೆ ಹನುಮನ ಬಾಗೆ ಕೆಳಬಾಗೆ ಹನುಮನ ಬಾಗೆ.
ಅಲ್ಲಂದ ಒಂದು ಹಾರಿತ ಹೊಗೆಯ.
ಹೋಗೆ ಆಗೆ ಆಗ ಹಾಗೆ ಆಗ ಹಾಗೆ.
ಗೋಗವಾಡ ಮಾರುತಿ ಪಾದಕ್ಕೆ ಹೋಗಿ
ಹಾಗೆ ಭಾಗೆ ಭರತ ಪದಕೋಗೆ ಕೆಳಗೆ ಭರತ ಪದಕೋಗೆ.
ಕೈ ಮುಗದ ನಿತ್ಯ ಶಿರಬಾಗಿಯ.
ಹಾಗೆ ಆಗ ಹಾಗೆ ಆಗ ಹಾಗೆ.
ಏ ಸಿದ್ದರಾಂಬೈರಿ ಬುದ್ಧಿ ಕೊಟ್ಟ ನಾಗೇಶ್ ಅವರ ಹಾಡು ಮೆಟ್ಟ.
ನಾಗೇಶರ ಹಾಡು ಮೆಟ್ಟ ಶರಮಯ ಬುದ್ಧಿ ಕೊಟ್ಟ ನಾಗೇಶರ ಹಾಡು ಮೆಟ್ಟ.
ಸಿದ್ದರಾಂಬೈರಿ ಬುದ್ಧಿ ಸಿದ್ದರಾಂಬೈರಿ ಬುದ್ಧಿ ಕೊಟ್ಟ ನಾಗೇಶ್ ಅವರ ಹಾಡು ಮೆಟ್ಟ. ಏ ನಾಗಪ್ಪನ ಅಕ್ಷರ ಹೊಸ ತರ. ಏ ಹೇಳಲಾರ ಕೇಳುವಲ್ಲಿ ಹೋಗತಿ ನೀ ಹೋಗೋ ದಾರಿ ಒಂದ ಪರಬ ಎಲ್ಲ ನಿರ್ಭಾರ.
ದೇವಿಯ ನಿನ್ನ ತಾಯಿಯ ನಿನ್ನ ನಂಬಿಯ ಧನ್ಯಳಾದೇನ.
ಏ ದೇವಿಯ ನಿನ್ನ ನಂಬಿ ನೇರಾದೇನು, ತಾಯಿಯ ನಿನ್ನ ನಂಬಿ ನೇರಾದೇನು.
ಏ ದೇವಿಯ ನಿನ್ನ ನಂಬಿ ಧನ್ಯಳಾದೇನ, ತಾಯಿಯ ನಿನ್ನ ನಂಬಿಯ ಧನ್ಯಳಾದೇನ.
ಏ ದೇವಿಯ ನಿನ್ನ ನಂಬಿ ನೇರಾದೇನು, ತಾಯಿಯ ನಿನ್ನ ನಂಬಿ ನೇರಾದೇನು.
ಜಗದೇಶ್ವರಿಯೇ ಜಗದ ಉದ್ಧರಿಯೇ, ಜಗದೇಶ್ವರಿಯೇ ಜಗದ ಉದ್ಧರಿ, ಏ ಜನನಿಯ ನಿನ್ನ ನಂಬಿ ಧನ್ಯಳಾದೇನ, ಜನನಿಯ ನಿನ್ನ ನಂಬಿ ಧನ್ಯಳಾದೇನ.
ಏ ದೇವಿಯ ನಿನ್ನ ನಂಬಿ ನೇರಾದೇನು, ತಾಯಿಯ ನಿನ್ನ ನಂಬಿ ನೇರಾದೇನು.
ಏ ದೇವಿಯ ಏ ತಾಯಿಯ ಏ ಲಕ್ಷ್ಮಿಯ ನಿನ್ನ ನಂಬಿ ಧನ್ಯಳಾದೇನ, ತಾಯಿಯ ನಿನ್ನ ನಂಬಿಯ ಧನ್ಯಳಾದೇನ.
ಏ ದೇವಿಯ ನಿನ್ನ ನಂಬಿ ನೇರಾದೇನು, ತಾಯಿಯ ನಿನ್ನ ನಂಬಿ ನೇರಾದೇನು.
ಏನ್ ಹೇಳ್ತಾರ ನೋಡ್ರಿ ಕವಿಗಳ, ದೇವಿಯ ನಿನ್ನ ನಂಬಿ ಧನ್ಯಳಾದೇನ, ತಾಯಿಯ ನಿನ್ನ ನಂಬಿ ಧನ್ಯಳಾದೇನ.
ಏ ಹೇಳುವ ಈಗ? ಹೌದೌದು. ಹತ್ ಏನಲ್ವಾ?
ಇವೇನ್ ಹೇಳ್ಯಾನ್ರಿ? ಲಕ್ಷ್ಮಿನ ನಂಬಬೇಡ್ರಿ, ದುರ್ಗವನ್ನ ನಂಬಬೇಡ್ರಿ, ದ್ಯಾಮವನ ನಂಬಬೇಡ್ರಿ ಅಂತ.
ಹೌದು ಹೌದೌದು. ಹತ್
ದುರ್ಗವನ ದ್ಯಾಮವನ ನಂಬುದು ಬಿಟ್ಟು ಒಟ್ಟು ಮತ್ತಾರು ನಂಬಬೇಕತಿ?
ಹೌದು
ಇವತ್ತು ಕರೆ ಕರೆ ಅಪ್ಪನ ಬೆಳೆಸಲಕ್ಕ ಬಂದಿ ಹೊತ್ತು ಮುಣುಗು ತನಕ.
ಹೌದೌದು
ಹಾ, ಒಟ್ಟ ದುರ್ಗೋ ಬೇಡ, ದ್ಯಾಮೋ ಬೇಡ, ಲಕ್ಕೋ ಬೇಡ, ಲಗಮೋ ಬೇಡ, ನನ್ನ ಹೆಣ್ಣಿನ ಸಹಾಯ ಒಟ್ಟ ನೀ ತಗೊಂಡಿರಬಾರ್ದು, ನನ್ನ ಚಾರ್ಜ್ ನಿನಗ ಬಂದಿರಬಾರ್ದು, ನನ್ನ ಹೆಣ್ಣಿನ ಸಹಾಯ ತಗೊಳ್ಳಲ್ಲದನ ಅಪ್ಪ ಇದ್ರಾಗ ದೊಡ್ಡವಾಗ್ಯಾನ ಅಂತ ಹೇಳಿ ಸಿದ್ಧಾಂತ ಕೊಡು ಅಂದ್ರ ಹಾಡ್ಕಿ ಮಾದ್ಯಾಕಾದಿತ್ರಿ.
ಹೌದು. ಹತ್ ಹೌದೌದು. ಹತ್ ಹೌದೌದು.
ಮತ್ತ ಮಹಿಷಾಸುರನ ಮರ್ದನ ಮಾಡ್ಲಕ್ ನಮ್ಮ ಅಪ್ಪ ಒಬ್ಬಾಕಿ ಅವ್ವನ ಕಡೆ ಹೋಗಿದ್ದಂದಿ ಲಾತಿ ತಿನ್ನೋದಾತತಿ ಮೂರು ಮಂದಿ.
ಹಾ, ದಾಟಿ ತಿಂಡಿ. ಹೌದೌದು.
ಮತ್ತ ಹೇಳತ್ತೇನ್ರಿ ಇದು ಅಲ್ಲದೆ ಎಲ್ಲ ನಾನಾ ಮಾಡಿನ ಜಗ ಇವನ ಹುಟ್ಸ್ಯಾನತ್ರಿ.
ಏ ಹೇಳಿ. ಹೌದೌದು.
ತಳದಾಗ ಓಂ ಅಂತ ಹೇಳಿ ಒದರ್ತಿತ್ತತ್ರಿ.
ಹತ್
ಆ ಇಸ್ಲಾಂ ಧರ್ಮದವ್ರ ನಾಯಿ ಇದು ಆ ಇಸ್ಲಾಂ ಧರ್ಮದವ್ರ ಅಜಾ ಕೊಡಂತೆ ನಾಯಿ ಹಂಗ ಅಳ್ಳತಿತ್ಲೆ ಹಂಗ ಮಾಡ್ಲತ್ತೇನೋ ಟೇಜ್ ಮೇಲೆ ಓಂ ಅಂತ ಹೇಳಿ ಒದರ್ತಿತ್ತತ್ರಿ ಮೊದಲು ತಳದಾಗ.
ಹೆಂಗ? ಹೌದೌದು.
ಏ ತಮ್ಮ, ಓಂ ಅನ್ನುವಂಥ ಶಬ್ದ ಗಂಡ ಐತಿ ಅಂತ ಹೇಳಿ, ಓಂ ಅಂತ ಅನ್ನುವಂಥ ಶಬ್ದ ಗಂಡ ಐತಿ ಅಂತ ನಿನಗೆ ಯಾರು ಹೇಳ್ಯಾರ?
ಹಾ ಹಾ ಯಾರು ಹೇಳ್ಯಾರ?
ಗಂಡ ಹೆಂಗ ಆಗ್ತತಿದು?
ಹೆಂಗ ಆಕತಿ?
ಗಂಡ ಆಗ್ಲಕ್ಕ ಸಾಧ್ಯ ಇಲ್ಲ.
ಹೌದು.
ನೋಡು, ನಿನಗೊಂದು ಉದಾಹರಣೆ ಕೊಡ್ತಾನೆ ಕೇಳ.
ಹೆಂಗ?
ನನ್ನ ಕಟ್ಕೊಳ್ಳೋಕ್ಕಿಂತ ಮೊದಲು ಸಸಾರ.
ಸಸಾರ.
ನೀ ನಾಲ್ಕು ಮಂದ್ಯಾಗ ಬಂದಿಲ್ಲ, ಪಬ್ಲಿಕ್ ಇಲ್ಲ, ನಾಲ್ಕು ಮಂದ್ಯಾಗ ಕೂತು ಕಾರ್ಬಾರ್ ಮಾಡ್ಲಕ್ಕ ಬಂದಿಲ್ಲ.
ಬಂದಿಲ್ಲ, ಇಲ್ಲ, ಹಾ
ನಾ ಬರೋಕ್ಕಿಂತ ಮೊದಲ ನೀ ಸಸಾರ.
ಹಾ
ನಾ ಬಂದ ಮ್ಯಾಲ ಹೆಂಗ ಸೋದ ಮುಂದ ನಡಬಾರಕ ಪೂಜೆ ಬಂದ ಬಳಕ ಸಂಸಾರ ಆಗೈತ್ಲೆ.
ಹಾ
ನಾ ಬರೋಕ್ಕಿಂತ ಮೊದಲ ಸಸಾರ, ನಾ ಬಂದ ಮ್ಯಾಲ ಚಾಲು ಆತು ಸಂಸಾರ.
ಹಾ ಹಾ
ಅಲ್ಲಿಗೆ ಚಾಲು ಆತಿ ಸಂಸಾರನು ಬಂಡಿ.
ಬರುವ
ಹಂಗ ನಿನ್ನ ಪರಮಾತ್ಮ ಓಂ ಅಂತ ಹೇಳಿ ಏನ್ ಐತಿ ಅಂದಿಲೆ, ಓ ಅನ್ನುವಂಥದ್ದು ಅಟ್ಟ ತಗದ ಮುಂದ ಪೂಜೆ ನಂದೈತಿ ಅದ.
ಹಾ ಹಾ ಆಯ್ತು ಓಮ.
ಹಾ, ಮುಂದ ತಂದ ಓದ ಮುಂದ ಒಂದು ಪೂಜೆ ತಂದ ಇಟ್ಟಾಗ ಓಂ ಆಗೈತಿ ಅದ.
ಹೌದ. ಹಾ
ಮತ್ತ ಮುಂದ ಪೂಜೆನ ಇರ್ಲಿಕ್ಕಂದ್ರ ನಾಯಿಗತ್ಲೆ ಬರೇ ವಾವ್ ಅನ್ಕೋ ತಿರುಗು ಪಾಳಿ ಬರ್ತಿತ್ತು.
ಹಾ ಎಲ್ಲ ಕಡೆ
ಮುಂದ ನಾ ಇದ್ದಕ್ಕೆದಾನೆ ಎಲ್ಲಾ ಕಡೆ ಅಲ್ಲಿ ಅಟ್ಟ ಯಾಕ ಪ್ರತಿ ಒಂದ ಅಂಡಜ ಆಗ್ಲಿ, ಪಿಂಡಜ ಆಗ್ಲಿ, ಜಲಜ ಆಗ್ಲಿ, ಉದ್ಬೀಜ ಆಗ್ಲಿ, ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ಜನ್ಮ ಕೊಡ್ಬೇಕಾದ್ರ ಮೊದಲು ನಾ ಬೇಕ.
ಹಾ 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 ಬೇಕಾ?
ಅಂಡಜ ಅಂದ್ರ ತತ್ತಿ, ಪಿಂಡಜ ಅಂದ್ರ ಗರ್ಭ, ಜಲಜ ಅಂದ್ರ ನೀರ, ಉದ್ಬೀಜ ಅಂದ್ರ ಭೂಮಿ.
ಹಾ ಭೂಮಿ ಗಿಡ ಕಬಟಿ.
ತತ್ತಿ ಹಾ ತತ್ತಿ ಒಳಗ ಹುಟ್ಟಿದಕ್ಕಾಗಿ ಅಂಡಜ ಅನ್ಬೇಕಾಗೈತಿ, ಗರ್ಭದೊಳಗ ಜನ್ಮ ತಾಳಿದಕ್ಕ ಪಿಂಡಜ ಅನ್ಬೇಕಾಗೈತಿ, ನೀರಿನೊಳಗ ಹುಟ್ಟಿದಕ್ಕ ಜಲಜ ಅನ್ಬೇಕಾಗೈತಿ, ಭೂಮಿ ಒಳಗ ಹುಟ್ಟಿದಕ್ಕ ಉದ್ಬೀಜ ಅನ್ಬೇಕಾಗೈತಿ.
ಹಾ ಹೌದು ಹೌದು. ಹಾ ಹಾ
ಭೂಮಿ ಹೆಣ್ಣ, ನೀರ ಹೆಣ್ಣ, ಹಾ ತತ್ತಿ ಹೆಣ್ಣ, ಮತ್ತ ಮೇಲಾಗಿ ಭೂಮಿ ಹೆಣ್ಣ.
ಹಾ ಎಲ್ಲ ಏನ?
ಮ ನಿಮ್ಮ ಅಪ್ಪನ ಪಾಲ್ ಇದ್ರಾಗ ಏನೈತಿ? ಇದೆಲ್ಲ ನನ್ನ ಒಳಗ ಬತ್ತಲ್ಲ ಕೆಲಸ.
ಹಾ ಜಗಳಾಡಿ ಪಾಲ ತೋಳ ಇವ.
ನಿಂದ ಅದ್ರಾಗ ಏನೈತಿ ಪಾಲು? ಏ ಜಗಳಾಡಿ ಪಾಲ ತಗೊಲಕ್ ಹೋಗ್ಬೇಡ, ಹಂಗ ಪಾಲ ಬೇಕಂತ ಹೇಳಿನ.
ಹಾ ಹಕ್ಕಿಲ್ಲ ತಗೋ, ಹಕ್ಕಿಲ್ಲ ತಗೋ.
ಹಕ್ಕಲೆ ಹಕ್ಕಲೆ ಇಲ್ಲೇ ಐತಿ ನನ್ನ ಹಕ್ಕ ತಗೋ.
ಹಾ ಹಾ
ಮ ನಾ ಇದನ್ನ ಆಧಾರ್ ಕಾರ್ಡ್ ಮಾಡೇನ್ರಿ, ನಾ ಪ್ಯಾನ್ ಕಾರ್ಡ್ ಮಾಡೇನ್ರಿ, ಇದು ಬೇಕಾಗಿಲ್ಲ.
ಹಾ
ಇದು ಲೌಕಿಕ ಆತ ಯಾವಾರ.
ಎಲ್ಲ ಎರಡು ಮಾಡ್ಯಾನ ಕರೆ ರೇಷನ್ ಕಾರ್ಡ್ ಇಲ್ಲ ಆಗೈತಿ ಅವಂಗ.
ಮತ್ ಜರ್ ಕರ್ತ ಆಧಾರ್ ಕಾರ್ಡ ಪ್ಯಾನ್ ಕಾರ್ಡ ಇದಕ್ಕೆಲ್ಲ ಬಂದು ತಿಳ್ಕೊನಿ.
ಹಾ
ಒಂದೊಂದು ಮಾತು ಮಾತಾಡಿ ಅಂದ್ರೆ ಜಾಗದ ಮೇಲೆ ಸತ್ತು ಬೀಳ್ತೀರಿ ನೀವು ಗಂಡ ಹಾಡೋರು. ಸುಮ್ಮಟ್ಟ ಮುಚ್ಕೊಂಡು ಅದೇನತ್ತಾರಲ್ಲ, ಮುಚ್ಚಿಟ್ಟು ಹಾದ್ರ ನಮ್ಮದ ಬಿಚ್ಚಿಟ್ಟಂಗ ಆತ್ರಿ ಇವತ್ತು ಮಾಡ್ಕೋಬೇಡ್ರಿ ಐರ್ ಸಂಘದಾಗ.
ಹಾ ಹಾ
ನಾವು ಸುಮ್ ಇರ್ತೀವಿ ಇರ್ತೀವ, ನಾವು ಅನಾಂಗಿಲ್ಲ ಅನಾಂಗಿಲ್ಲ ಅಂದ ಮಗನಂತೂ ಬಿಟ್ಟ ಮಗಳಲ್ಲನ.
ಹಾ
ಇದೊಂದು ಮೊದಲು ತಲೆಯಾಗಿರ್ಲಿ.
ಬರೋಬರ್ ಐತ್ಲ. ಹಾ
ಎಲ್ಲಾರ ಸಂಗಟ ವಾದ ಮಾಡೋದು ಬೇರೆ, ಮಸೀಬ್ನಾಳ ವಿದ್ಯಾನ ಸಂಗಟ ಹಾಡಿಕೆ ಮಾಡೋದು ಬೇರೆ.
ಹೌದು
ನಾವು ಸ್ವತಃ ಹೇಳತ್ತೇನ ಟೇಜ್ಕೆದ್ದು.
ಹೇಳ.
ಏ ಏನತ್ ಹೇಳತ್ತೇನ್ರಿ, ಈಕಿ ಹೆಂಗದಾಳತ್ರಿ, ಎಲ್ಲ ಹಾಡೋರ್ ಬ್ಯಾರೆ ಹತ್ರಿ, ಈಕಿ ಬ್ಯಾರೆ ಹತ್ರಿ, ಮತ್ತ ಈಕಿದೊಂದ್ ಜರ ಬ್ಯಾರೆ ಇರ್ತೈತಿ ತಗದ್ ಆ ಶಬರಿದ ಅದನ್ನ ಆಗಾವ ಕೇಳಿ ನಿಮ್ಮ ಗಂಡ ಹಾಡೋರಿಗೆ.
ಹಾ ಹಾ ಅವ್ರೇನು ಬಂದಿಲ್ಲ, ಇಲ್ಲಿ ಬಂದು ಇವನ ತಗೋ ಮುಂದಕ್ಕೆ.
ಹ್ಮ್ ಅದಕ್ಕ ಶಬರಿ ಬದ್ದಲ್ ಹೇಳಿದಿ ಗಂಡನ ಮಾಡ್ಕೊಂಡ್ರ ಮುಕ್ತಿ ಆಗ್ತತಿ ಅಂತ ಇವ್ ಹೇಳ್ದ ನನಗೆ.
ಹೌದು. ಹಾ ಹಾ
ನಾವ್ ಏನು ಅಂದೇ ಇಲ್ಲಿ ಕರ್ರಗ ಅಂದಿಲ್ಲ, ಬೆಳಗ ಅಂದಿಲ್ಲ, ಕೆಂಪು ಅಂದಿಲ್ಲ. ಆಕಿ ಹೇಳ್ತಾಳ್ರಿ ಬಾಳ ಬೆರಿಕಿದಾಳ್ರಿ, ಮತ್ತಿನ್ನು ಶಬರಿ ಬದ್ದಲು ಆಕಿ ಮಾತಾಡ್ತಾಳ್ರಿ. ಪಕ್ಕ ಅಂಜಿಕೆ ಐತ್ರಿ ಅವಂಗ ಒಳಗ.
ಹಾ
ಮುಂದಿಂದ ಅಗಾವ್ ಮಾತಾಡ್ಲ ಪಕ್ಕ ಅಂಜಿಕೆ ಐತಿ. ಹಿಂಗ ಅಂಜಿಕೆ ಇಟ್ಕೋರಿ ಗಂಡ ಹಾಡೋರು.
ಹೌದು. ಹಾ ಹಾ
ನಿನಗಲ್ಲ ಸುರೇಶ, ನಿನ್ನ ಯಾವ ತೆಗೆದು ಬಿಟ್ಟಲ್ಲ ಅವಂಗ ನಾನು ಅಂಜಿಕೆ ಐತಿ ಅಗಾವ. ನೀ ಬಿಡು, ನೀನೆ ಹುಟ್ಟಿಂದ ಕಣ್ಣು ತೆರದಿ ಈ ಊರಿಗೆ ಬರ್ಲಾತ್ ನಾ ಇದು ನಾಲ್ಕನೇದ.
ಹಾ ಹೌದು.
ಎಲ್ಲದೇನತ್ತಾರಲ್ಲ, ಮಾನಿ ಬಂದದೆ ನೀನಿ ಬಂದದೆ ಎಟ್ಟು ಒದರ್ಲತ್ತಿದೀವೋ ಶೇಂಗಾ ತಿಂದ ನಾಯಿಗತ್ಲಿ.
ಅದ್ರ
ಅಲ್ಲ, ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಏನ?
ಮೊದಲು ಈಗ ಯಾ ಐತಿಲ್ಲ ಅಂಜಿಕೆ ಇಟ್ಟ ಮೊದಲು ಗಂಡ ಹಾಡೋರು ಎಲ್ಲ ನಿನಗ ಅಟ್ಟ ಅಲ್ಲ, ಎಟ್ಟು ಗಂಡ ಹಾಡೋರ್ದಾರ ಎಲ್ಲರಿಗೂ ಐತದ, ನಿನಗ ಬಿಡು ಅನ್ಕ ದೂರಿನ ಮಾತಿರ್ಲಿ.
ಹಾ ಹಾ ಇನ್ನು ಬಂದ ಇನ್ನು ಬಂದು ಇದನ್ನ ತಾಳಿ ಕೆತ್ತ.
ಮತ್ತ ಹ್ಞೂ ಮತ್ತ ಬಂದಕ್ಕೆ ಶಬರಿದ ಮಾತಾಡ್ತಾಳತೆ, ಶಬರಿದ ಮಾತಾಡಕ್ಕೆ ನಾನು ಗುರು ಬೇರೆ, ಲಿಂಗ ಬೇರೆ, ಪಾದ ಬೇರೆ, ಪಾದದಕ್ಕ ಬೇರೆ, ಪ್ರಸಾದ ಬೇರೆ.
ಹೌದ್ ಮತ್ತ. ಹೌದ್.
ಹಂಗ ಗುರುನ ಬೇರೆ, ಗಂಡ ಬೇರೆ, ದೇವ್ರ ಬೇರೆ.
ಎಲ್ಲ ಬೇರೆ ಅದಾವ.
ಪಾದ ಹಿಡ್ದದಿ ಗಂಡ ದೊಡ್ಡ ಅಂತ ಹೇಳಿ ಗಂಡನ ಮಾಡ್ಕೊಳ್ಳೋದ ಮುಕ್ತಿ ಗಂಡಳ.
ಹಾ
ರಾಮಾಯಣ ಓದಿ ನೋಡು, ಶಬರಿ ಗಂಡಳ, ಗಂಡಿಲಕ್ಕಿಗೆ ಗಂಡನ ಮಾಡ್ಕೊಳ್ಳೋದ ಮುಕ್ತಿ ಗಂಡಳ ನನ್ನ ತಾಯಿ ಶಬರಿ.
ಹೌದ. ಇಲ್ಲ. ಹಾ
ಈಕೆಗೆ ಇವನ ಗಂಡದಾನು ಅನ್ನುವ ಒಂದು ಸಿದ್ಧಾಂತ ಕೊಡುವ ಅಂದ್ರ ನೋಡ ಮುಂದಿನ ಸಂಧಿ ಹೆಂಗ ಹೆಂಗ ಲೆಕ್ಕ ಬರ್ತಾನ.
ಹಾ ಕೊಡ್ಲ. ಹಾ.